ಈ ಈ ಸ- ಶ್ರೇಯಸ್ಸನ್ನ ನೀವು ಯಾರಿಗೆ ಸಮರ್ಪಣೆ ಮಾಡ್ತೀರಿ?
ಸರ್, ನಿಮ್ಮ ಮಾಧ್ಯಮ ಮೂಲಕ ನಾನು ಹೇಳ್ತೀನಿ, ನನ್ನ ಜೀವನದಲ್ಲಿ ಪ್ರಭಾವಿ ಅಂತ ಯಾರಿಗೆ ಅವಕಾಶನ ಕೊಟ್ಟೇ ಇಲ್ಲ. ನನಗ ಉಪದೇಶ ಕೊಟ್ಟ ಗುರು ಪ್ರಭಾವಿ, ಅನ್ನ ಹಾಕಿದ ರೈತ ಪ್ರಭಾವಿ, ಜನ್ಮ ಕೊಟ್ಟ ತಂದೆ ತಾಯಿ ಪ್ರಭಾವಿ ಅಷ್ಟೇ. ಉಳಿದವ್ರು ಯಾರು ನನಗೆ ಪ್ರಭಾವಿ ಇಲ್ಲ. ಈ ರಾಜ್ಯದ ಯಾವುದೇ ಕ್ಷೇತ್ರದೊಳಗೆ ಯಾವುದೇ ವ್ಯಕ್ತಿ ವಿರುದ್ಧ ಭ್ರಷ್ಟಾಚಾರ ಆಗ್ಬೋದು, ಫ್ಯಾಕ್ಟರಿ ಇರ್ಬೋದು, ಮತ್ತೊಂದು ಅನ್ಯಾಯ ಇರ್ಬೋದು, ಅವ್ರ ವಿರುದ್ಧ ನೇರವಾಗಿ ಧ್ವನಿ ಎತ್ತಕ್ಕಂಥ ತಾಕತ್ತು ಇಂಚಗೇರಿ ಮಠ ನನಗೆ ಕೊಟ್ಟದ್ದು.
ಈ
ಶಶಿಕಾಂತ್ ಗುರೂಜಿ ಅವ್ರಿಗೆ, ಚನ್ನಪ್ಪ ಪೂಜಾರಿ ಅವ್ರಿಗೆ,
ಈ ಧ್ವನಿ ಈ ಧ್ವನಿ ಈ ಜಿಲ್ಲೆಗೆ ಮಾತ್ರ ಸೀಮಿತವಾಗ್ತದ, ಇಡೀ ಭಾರತದ ತುಂಬಾ ಪ್ರಚಾರವಾಗ್ತದೆ?
ಸರ್, ನೀವು ಪ್ರಶ್ನೆನೇ ಕೇಳಬಾರ್ದಾಗಿತ್ತು, ಯಾಕಂದ್ರೆ ನಿಮಗೂ ಅಲ್ಲಿ ಉತ್ತರನ ಅದ. ಈಗ ನೀವ ಎಂಬತ್ತು ದಿನ ನೀವ ಸುದ್ದಿ ಮಾಡಾಕತ್ತೀರಿ, ನೀವ ರಾಜ್ಯಕ್ಕೆ ಏನು ಸುದ್ದಿ ಕೊಡಾಕತ್ತೀರಿ ಕೊಡಾಕತ್ತೀರಿ. ಎಲ್ಲಿ ಬೀದರ್, ಮಂಡ್ಯ, ಮೈಸೂರು, ಚಾಮರಾಜನಗರ, ಗದಗ್, ಯಾದಗಿರಿ, ಶಹಾಪುರ್, ಬಳ್ಳಾರಿ, ಶಿವಮೊಗ್ಗ, ದಾವಣಗೆರೆ, ತುಮಕೂರು, ಗದಗ್, ಧಾರವಾಡ, ಎಲ್ಲಿಂದ ಸರ್ ಜನ ಏನ್ ರೊಟ್ಟಿ ತರ್ತಾ ಇದ್ದಾರೆ, ಏನ್ ಅಕ್ಕಿ ಕೊಡ್ತಾ ಇದ್ದಾರೆ, ಏನ್ ಹಣ ಕೊಡ್ತಾ ಇದ್ದಾರೆ? ಸಿದ್ಧಾರೂಢರ ಜಾತ್ರೆಗೆ ಸರಿಸಮವಾಗಿ ಗುರ್ಲಾಪುರ ಜಾತ್ರೆ ಆಗಿರ್ತಕ್ಕಂಥದ್ದು.
ಈ ಶ್ರೇಯಸ್ಸನ್ನ ಯಾರಿಗೆ ಸಲ್ಲಿಸ್ತೀರಿ?
ಸರ್, ಇದು ಶ್ರೇಯಸ್ಸು ಮೊದಲನೇದಾಗಿ ನಾನು ಚುನಪ್ಪ ಪೂಜಾರಿಗೆ ಸಲ್ಲಿಸ್ತೀನಿ. ಯಾಕಂದ್ರೆ ಪುಣ್ಯಾತ್ಮ ಮೂರು ತಿಂಗಳಿಂದ ಮನಿ ಬಿಟ್ಟಾನ. ರಾತ್ರಿ ನಾಲ್ಕು ಗಂಟೆಗೆ ಮನೆಗೆ ಹೋಗ್ತದ, ಆರು ಗಂಟೆಗೆ ಬರ್ತಾನ ಪುಣ್ಯಾತ್ಮ, ಎಲ್ಲೆಲ್ಲ ಓಡಾಡ್ತಾನ. ಚುನಪ್ಪ ಪೂಜಾರಿಗೆ ಸಲ್ಲಿಸ್ತೀನಿ. ಬೆಳಗಾವಿ ಜಿಲ್ಲೆಯ ಪ್ರತಿಯೊಬ್ಬ ರೈತ ಮುಖಂಡರಿಗೆ ಸಲ್ಲಿಸ್ತೀನಿ, ಕಾರ್ಯಕರ್ತರಿಗೆ ಸಲ್ಲಿಸ್ತೀನಿ, ಈ ರಾಜ್ಯದ ಸಮಸ್ತ ಕಬ್ಬು ಬೆಳೆಗಾರರಿಗೆ ಸಲ್ಲಿಸ್ತೀನಿ. ಇದು
ಈ ಸಿಎಂ ಅವರಿಗೆ ತಮ್ಮಿಂದ ಏನ್ ಹೇಳ್ಬೋ ಬಯಸ್ಬೋದು?
ಏನಿಲ್ಲ ಸರ್, ಫ್ಯಾಕ್ಟರಿ ಮಾಲಕರಿಗೆ ಅವರು ಸ್ವಲ್ಪ ಭಾಗಬಾರ್ದಾಗಿತ್ತು. ಯಾಕಂದ್ರೆ ಇದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಿರ್ತಕ್ಕಂಥ ಸಂವಿಧಾನದ ಆಧಾರದ ಮೇಲೆ ಸರ್ಕಾರ ನಡಿಬೇಕು. ವಿರೋಧ ಪಕ್ಷ ಅಂದ್ರ ಆಡಳಿತ ಪಕ್ಷದ ಕಾವಲ್ ನಾಯಿ ಅಂತ ಕರೀತದ ಸಂವಿಧಾನ. ಅವರು ಕೂಡ ವಿರೋಧ ಪಕ್ಷದವ್ರು ಕೆಲವು ಜನ ಬಂದಿದ್ರು, ಕೆಲಸ ಮಾಡಿದ್ರು. ಸಿದ್ದರಾಮಯ್ಯನವರು ಕೆಲಸ ಮಾಡಿದಾರ, ಶಿವಾನಂದ ಪಾಟೀಲ್ರು ಬಂದ್ರು, ಎಲ್ಲರೂ ಕೂಡಿ ಮಾತಾಡ್ಕೊಂಡು ಡಿ ಸಿ ಅವ್ರ ನೇತೃತ್ವದಲ್ಲಿ ಏನೋ ಒಂದು ಗಟ್ಟಿ ನಿರ್ಧಾರ ಮಾಡ್ಕೊಂಡಿದ್ದಾರೆ. ನಾವು ಇನ್ನೂ ನಿರೀಕ್ಷೆ ಇತ್ತು, ನಮ್ದು ಮೂರ್ ಸಾವಿರದ ಐದ್ನೂರು ಗಟ್ಟಿ ನಿರ್ಧಾರ ಇತ್ತು. ಆದ್ರ ಹೋರಾಟವನ್ನ ಹತ್ತಿಕ್ಕುವಂತ ಕಾರ್ಯ ನಡೀತಾ ಇತ್ತು. ರೈತರು ಕೂಡ ಒಳಗೊಳಗೆ ದಿಗಿಲ್ಗೊಳ್ತಾ ಇದ್ರು. ನಾನು ಹೇಳಿದೆ, ನೂರಕ್ಕೆ ನೂರಷ್ಟು ನನ್ನ ಮನಸ್ಸಿನೊಳಗೆ ಇರ್ತಕ್ಕಂಥ ಬೆಲೆ ನಾನು ತಗೊಂಡ ತೀರ್ತೀನಿ ಅಂತೇಳಿ ಸನ್ಯಾಸಿ ನಾಲ್ಗೆ ಒಂದೇ ಸರಿ ಹೋಗ್ತದ. ಡಿ ಸಿ ಆಫೀಸ್ನೊಳಗೆ ಮಾತಾಡಿದ ವಿಡಿಯೋ ಬೇಕಾದ್ರೆ ನೀವು ಕೇಳ್ರಿ, ಮೂರ್ ಸಾವಿರದ ಮುನ್ನೂರ ಅವತ್ತ ಮಾತಾಡ್ಬಿಟ್ಟಿನಿ ನಾನು. ನಾಲಿಗೆ ಎಂದೂ ಸುಳ್ಳಾಗಂಗಿಲ್ಲ, ಒಂದ್ ಸಾರಿ ಹೋದದ್ದು ಖುಷಿ ಹೋಗಂಗಿಲ್ಲ. ಗುರ್ಲಾಪುರ್ ಕ್ಲಾಸ್ ನೋಡಿ ನಾ ಏನೇನ್ ಮಾತಾಡಿನಿ ಅದೆಲ್ಲ ಆಗೋದು ಶತಸಿದ್ಧ.
ರೈತರ ಪಾಲಿನ ನಿಜವಾದ ಸಂತ ತಾವು.
ಶಶಿಕಾಂತ್ ಗುರೂಜಿ ಅವ್ರಿಗೆ ಜೈ ಕಿಸಾನ್.
ರೈತರ ಸರ್, ನಾನು ಹತ್ತು ವರ್ಷದಿಂದ ಇವತ್ತು ನಿಮಗೆ ಹೇಳ್ತೀನಿ, ಸಣ್ಣ ಸಣ್ಣ ಹಳ್ಳಿ ಕಾರ್ಯಕ್ರಮಕ್ಕೆ ಕರೆದ್ರು ಹೋಗೀನಿ, ಕಾರ್ಡ್ ನೋಡಿ ಹೆಸರು ಹಾಕಿಲ್ಲ ಅಂದ್ರು ಹೋಗೀನಿ, ಅಪರಿಚಿತರ ಫೋನ್ ಹಚ್ಚಿದ್ರು ಹೋಗೀನಿ, ಅಯ್ಯಪ್ಪ ಸ್ವಾಮಿ ಕಾರ್ಯಕ್ರಮಕ್ಕೆ ಹೋಗೀನಿ. ಎಲ್ಲೂ ಕೂಡ ನನಗೆ ದಕ್ಷಿಣೆ ಕೊಡ್ರಿ, ನಾನು ಇಂತಿಷ್ಟು ರೇಟ್ ಅದ ಒಂದು ಪ್ರವಚನಕ್ಕ, ಅಥವಾ ನನ್ನ ಕಾರ್ಡ್ನ್ಯಾಗ ಹಾಕಬೇಕು, ಇವರ ಫೋನ್ ಹಚ್ಬೇಕು, ನನ್ನ ಮನೆಗೆ ಬಂದು ಹೇಳ್ಬೇಕು ಎಂದೂ ಮಾಡಿಲ್ಲ ಸರ್. ನಾನು ಉಸಿರಿನೊಳಗೆ ಮೂವತ್ತಾರು ವರ್ಷ ಎಂದೂ ಕೂಡ ಕೂದಲಲ್ಲಿ ಅಹಂಕಾರ ಬಂದಿಲ್ಲ. ಗುರು ಹಂಗೆ ಬೆಳೆಸ್ಯಾನ, ತಂದೆ ತಾಯಿ ಹಂಗೆ ಬೆಳೆಸ್ಯಾರ. ಹೀಗಾಗಿ ಜನ ನನ್ನ ಅಪ್ಕೊಂಡು ಬಿಡ್ತೀವಿ ಸರ್. ಹೀಗಾಗಿ ಗೆಲುವಾಗ್ಬಿಟ್ಟು.
ತಮ್ಮ ಹೋರಾಟಕ್ಕೆ ಅಭಿನಂದನೆಗಳು ಸರ್.
ಧನ್ಯವಾದ ಸರ್.